Hi hello ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Sunitha Suni. Welcome back to my channel. ಇವತ್ತು ನಾವು ಎಲ್ಲಿ ಬಂದಿದ್ದೀವಿ ಅಂದರೆ ಶಿವಗಂಗೆ ಬೆಟ್ಟ ಬಂದಿದ್ದೀವಿ.
ನಾವು ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ದು. ನಾವು ಏನೋ ತಮಾಷೆಗೆಲ್ಲ ಹೋಗ್ಬೇಕು ಅಂತ ಏನೂ ಪ್ಲ್ಯಾನ್ ಮಾಡಿರಲಿಲ್ಲ ನಾವು. ಆಮೇಲೆ ಪ್ಲ್ಯಾನ್ ಮಾಡ್ಕೊಂಡು ಬಂದ್ವಿ. ನಮಗೆ ಇಲ್ಲಿ ಪಕ್ಕದಲ್ಲಿ ದೇವರುಗಳು ಕರೆಸಿದ್ರಲ್ಲ, ಅದು ಪಟ್ಟದಮ್ಮ ಅದೆಲ್ಲನೂ ನೋಡಿಕೊಂಡು ನನ್ನ ಹೆಸ್ರು ಗೊತ್ತಿರಲಿಲ್ಲ. ಆಮೇಲೆ ಹೇಳ್ತಾರೆ, ಅವಾಗ ನೋಡಿದ್ವಿ. ದೇವ್ರ ಪೂಜೆ ಎಲ್ಲ ನೋಡಿಕೊಂಡು ಹೆಣ್ಮಕ್ಳೆಲ್ಲ ಗಂಗೆ ಹೊತ್ಕೊಂಡು ಹರಕೆ ತಗೊಂಡೆಲ್ಲ ಬರ್ತಾಯಿದ್ರು. ಅದನ್ನು ಹಾಗೆ ನೋಡ್ಕೊಂಡು ಬೆಟ್ಟ ಹತ್ತಕ್ಕೆ ಹೊರಟ್ವಿ.
ಇಲ್ಲಿ ಹುಚ್ಚಮ್ಮ, ಪಟ್ಲದಮ್ಮ ಮತ್ತು ಭೈರವೇಶ್ವರನ ಕರ್ಕೊಂಡು ಬರ್ತಾಯಿದ್ರು. ಹಾಗೆ ಹೆಣ್ಮಕ್ಳುಗಳು 5 ಜನ ಕನ್ಯದಿರು ಕಳಸ ಹೊತ್ಕೊಂಡು ಹೋಗ್ತಾಯಿದ್ರು. ಅದನ್ನು ಹಾಗೆ ನೋಡಿಕೊಂಡು ನಾವು ಹಂಗೆ ದೇವ್ರ ದರ್ಶನಕ್ಕೆ ಬೆಟ್ಟ ಹತ್ತಕ್ಕೆ ಹೊರಡೋಕ್ಕೆ ಸಿದ್ಧವಾದ್ವಿ. ಹಾಗೆಲ್ಲ ನೋಡ್ಕೊಂಡು ಮುಂದೆ ಬಂದ್ವಿ. ನಾವೇ ಲಾಸ್ಟ್ ಆಗಿರೋದ್ರಿಂದ ಒಬ್ಬರು ಕಾಣಿಸ್ತಾ ಇಲ್ಲ. ಸೊ ನೋಡಿ ಹೀಗಿದೆ ಬೆಟ್ಟ. ಈ ಬೆಟ್ಟದಲ್ಲಿ ಮಧ್ಯ ರೋಡಲ್ಲಿ ಯಾರಾದರೂ ಬಂದರೂ ಗೊತ್ತಾಗಲ್ಲ, ಹೋದ್ರೂ ಗೊತ್ತಾಗಲ್ಲ, ಆ ಥರ ಇದೆ. ನಮ್ಮ ಮನೆಯವರೆಲ್ಲ ಹಿಂದೆ ಮುಂದೆ ಹೊಟ್ಟೋದ್ರು. ಹೇಗಿದೆ ನೋಡಿ ವ್ಯೂ. ಯಪ್ಪ, ಶಿವನ ಗಂಗೆ ನೋಡೋಕ್ಕೆ ಈ ಬೆಟ್ಟ ಹತ್ತಿ ಬರೋಷ್ಟಕ್ಕೆ ಸುಸ್ತಾಗೋಯ್ತು ನೋಡಿ. ಈ ಬೆಟ್ಟ ಅರ್ಧ ಬೆಟ್ಟ ಹತ್ತಿಲ್ಲ, ಅಪ್ಪ, ಅರ್ಧ ಬೆಟ್ಟ ಹತ್ತೋಷ್ಟಕ್ಕೆ ಸುಸ್ತಾಗೋಯ್ತು. ನಮ್ಮಮ್ಮರೆಲ್ಲ ಹಿಂದೆ ಉಳ್ಕೊಂಡ್ರು.
ಇದು ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾದ ಶಿವಗಂಗೆ ಕ್ಷೇತ್ರ. ನಾವು ಬೆಟ್ಟ ಹತ್ಕೊಂಡು ಮೇಲೆ ಹತ್ವಿ, ಅರ್ಧ ಹತ್ವಿ, ಆಮೇಲೆ ನಮಗೆ ಸುಸ್ತಾಯಿತು ಮತ್ತು ಟೈಮ್ ಆಗುತ್ತೆ ಅಂತ ಮತ್ತೆ ನಾವು ರಿಟರ್ನ್ ಬಂದುಬಿಟ್ವಿ. ಸೊ ಹೇಗಿದೆ ಅಂತ ನೋಡಿ.
ಇದು ಶಿವಗಂಗೆ.
ಇದೊಂದು mini vlog ಆಗಿರುತ್ತೆ.
ನಾವಿವತ್ತು ಶಿವಗಂಗೆಲಿದ್ದೀವಿ. ಇದು ಮಾತೆ ಗಂಗಾ ಪರಮೇಶ್ವರಿ ಸನ್ನಿಧಿ, ಮೇಣಬತ್ತಿ ಸಿಂಹಾಸನ ಸ್ಥಾಪನಾ ಮಠ, ಗಂಗಾ ಶಿವಗಂಗೆ ಕ್ಷೇತ್ರದ್ದು. ನೋಡಿ ಇಲ್ಲೂ ಕೂಡ ಗಂಗೆ ಇರಬೇಕು ಅನಿಸುತ್ತೆ, ಕಾಣಿಸ್ತಾ ಇಲ್ಲ, ಕತ್ತಲೆ ಆಗ್ತಾಯಿದೆ. ಅಂದರೆ ಸ್ವಲ್ಪ ಕತ್ತಲೆ ಥರ ಇದೆ, ಕಾಣಿಸ್ತಾ ಇಲ್ಲ. ನಾವು ಅರ್ಧ ಬೆಟ್ಟ ಎತ್ತಿದ್ದೀವಿ. ಆಗಲೇ ಕ್ಲೋಸಿಂಗ್ ಟೈಮಿಂಗ್ ಇದೆ. ಇಲ್ಲಿ ಒಂದು ಮರ ಇದೆ ನೋಡಿ. ಇಲ್ಲಿ ಏನೇನೋ ಹರಕೆಗಳೆಲ್ಲ ಇರೋರು ಕಟ್ತಾರೇನೋ, ನನಗೂ ಗೊತ್ತಿಲ್ಲ. ನಾವಿನ್ನೂ ಅರ್ಧ ಬೆಟ್ಟ ಹತ್ತಿದ್ದೀವಿ, ಇನ್ನೂ ಅರ್ಧ ಬೆಟ್ಟ ಹತ್ತಬೇಕು. ಎಲ್ಲರೂ ಹಿಂದೆನೇ ಸೇರ್ಕೊಂಡಿದ್ದಾರೆ. ಸೊ ನಾವಿನ್ನೂ ಹತ್ತಿ ಹತ್ತಿ ಹೋಗ್ತಾನೇ ಇದ್ದೀವಿ.
ನಾವು ಬೆಟ್ಟ ಎಲ್ಲ ಅರ್ಧಕ್ಕೆ ಮುಗಿಸ್ಕೊಂಡು ಬಂದ್ವಿ. ಆಮೇಲೆ ಕತ್ತಲೆ ಆಗುತ್ತೆ ಅಂತ ವಾಪಸ್ ಬಂದುಬಿಟ್ವಿ. ನಾವು ಹೋಗ್ತಾ ಕ್ಲೋಸಿಂಗ್ ಟೈಮಿಂಗ್ ಇತ್ತು, ಹಾಗಾಗಿ ಈಗ ಕೆಳಗೆ ಬಂದು ಈಗ ಇಲ್ಲಿ ಅಶ್ವತ್ಥ ಕಟ್ಟೆಗಳು ಎಲ್ಲ ಇದ್ದು ಪೂಜೆ ಮುಗಿಸ್ಕೊಂಡು ಒಳಗಡೆ ಹೋಗಿ ಅಮ್ಮನವ್ರ ದರ್ಶನ ಮಾಡಿ ಗವಿಗಂಗಾಧರೇಶ್ವರನ ದರ್ಶನ ಮಾಡ್ಕೊಂಡ್ವಿ.
ಇದೇನು ಮರ ನಮ್ಮ ಇದು? ಮರ
ಸಂಪಿಗೆ ಮರ ಇರಬೇಕು.
ಶಿವಂತ ಸಂಪಿಗೆ ಮರ ಇರುತ್ತಾ? ಹಾಗಾಗಿ ಇಲ್ಲಿ ಊಟ ಮಾಡ್ತಾಯಿದ್ವಿ.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂದು ಬಟನ್ ಅಂತಿ. Thank you very much. ಮತ್ತೊಂದು ವಿಡಿಯೋನ ಮತ್ತೆ ಸಿಗೋಣ.
Thank you.